ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ Umesh Cinema Guide ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಪ್ರಣಯ ರಾಜ ಶ್ರೀನಾಥ್ರವರು ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಪ್ರಣಯ ರಾಜ ಶ್ರೀನಾಥ್ರವರು ಒಟ್ಟು ಇನ್ನೂರ ಹದಿನೇಳು ಚಲನಚಿತ್ರಗಳಲ್ಲಿ ನಟಿಸಿದ್ದು, ನಾವಿಂದು ಆ ಇನ್ನೂರ ಹದಿನೇಳು ಕನ್ನಡ ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಪ್ರಣಯ ರಾಜ ಶ್ರೀನಾಥ್ರವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಲಗ್ನ ಪತ್ರಿಕೆ, ಎರಡನೇ ಚಲನಚಿತ್ರ ಮಧುರ ಮಿಲನ, ಮೂರನೇ ಚಲನಚಿತ್ರ ಅನಿರೀಕ್ಷಿತ, ನಾಲ್ಕನೇ ಚಲನಚಿತ್ರ ಬೋರೇಗೌಡ ಬೆಂಗಳೂರಿಗೆ ಬಂದ, ಐದನೇ ಚಲನಚಿತ್ರ ಮೂರು ಮುತ್ತುಗಳು, ಆರನೇ ಚಲನಚಿತ್ರ ಮೊದಲ ರಾತ್ರಿ, ಏಳನೇ ಚಲನಚಿತ್ರ ರಂಗಮಹಲ್ ರಹಸ್ಯ, ಎಂಟನೇ ಚಲನಚಿತ್ರ ಸೀತಾ, ಒಂಬತ್ತನೇ ಚಲನಚಿತ್ರ ಸುಖ ಸಂಸಾರ, ಹತ್ತನೇ ಚಲನಚಿತ್ರ ಟಕ್ಕ ಬಿಟ್ರೆ ಸಿಕ್ಕ, ಹನ್ನೊಂದನೇ ಚಲನಚಿತ್ರ ಅನುಗ್ರಹ, ಹನ್ನೆರಡನೇ ಚಲನಚಿತ್ರ ಬಲೆ ಅದೃಷ್ಟವೋ ಅದೃಷ್ಟ, ಹದಿಮೂರನೇ ಚಲನಚಿತ್ರ ಒಂದೇ ಕುಲ ಒಂದೇ ದೈವ, ಹದಿನಾಲ್ಕನೇ ಚಲನಚಿತ್ರ ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ, ಹದಿನೈದನೇ ಚಲನಚಿತ್ರ ಶರಪಂಜರ, ಹದಿನಾರನೇ ಚಲನಚಿತ್ರ ಸಂಶಯ ಫಲ, ಹದಿನೇಳನೇ ಚಲನಚಿತ್ರ ತಂದೆ ಮಕ್ಕಳು, ಹದಿನೆಂಟನೇ ಚಲನಚಿತ್ರ ಬಂಗಾರದ ಮನುಷ್ಯ, ಹತ್ತೊಂಬತ್ತನೇ ಚಲನಚಿತ್ರ ಬಲೆ ಹುಚ್ಚ, ಇಪ್ಪತ್ತನೇ ಚಲನಚಿತ್ರ ನಾ ಮೆಚ್ಚಿದ ಹುಡುಗ, ಇಪ್ಪತ್ತೊಂದನೇ ಚಲನಚಿತ್ರ ಉತ್ತರ ದಕ್ಷಿಣ, ಇಪ್ಪತ್ತೆರಡನೇ ಚಲನಚಿತ್ರ ದೇವರು ಕೊಟ್ಟ ತಂಗಿ, ಇಪ್ಪತ್ತ್ಮೂರನೇ ಚಲನಚಿತ್ರ ಮೂರುವರೆ ವಜ್ರಗಳು, ಇಪ್ಪತ್ನಾಲ್ಕನೇ ಚಲನಚಿತ್ರ ನಾನು ಬಾಳಬೇಕು, ಇಪ್ಪತ್ತೈದನೇ ಚಲನಚಿತ್ರ ಚಾಮುಂಡೇಶ್ವರಿ ಮಹಿಮೆ, ಇಪ್ಪತ್ತಾರನೇ ಚಲನಚಿತ್ರ ನಿನಗಾಗಿ ನಾನು, ಇಪ್ಪತ್ತೇಳನೇ ಚಲನಚಿತ್ರ ಮಯೂರ, ಇಪ್ಪತ್ತೆಂಟನೇ ಚಲನಚಿತ್ರ ನಿರೀಕ್ಷೆ, ಇಪ್ಪತ್ತೊಂಬತ್ತನೇ ಚಲನಚಿತ್ರ ಶುಭಮಂಗಳ, ಮೂವತ್ತನೇ ಚಲನಚಿತ್ರ ಮಹದೇಶ್ವರ ಪೂಜಾಫಲ, ಮೂವತ್ತೊಂದನೇ ಚಲನಚಿತ್ರ ಹೆಣ್ಣು ಸಂಸಾರದ ಕಣ್ಣು, ಮೂವತ್ತೆರಡನೇ ಚಲನಚಿತ್ರ ಅಪರಾಧಿ, ಮೂವತ್ತ್ಮೂರನೇ ಚಲನಚಿತ್ರ ಬದುಕು ಬಂಗಾರವಾಯಿತು, ಮೂವತ್ತ್ನಾಲ್ಕನೇ ಚಲನಚಿತ್ರ ಬೆಸುಗೆ, ಮೂವತ್ತೈದನೇ ಚಲನಚಿತ್ರ ಕನಸು ನನಸು, ಮೂವತ್ತಾರನೇ ಚಲನಚಿತ್ರ ವಿಜಯವಾಣಿ, ಮೂವತ್ತೇಳನೇ ಚಲನಚಿತ್ರ ಹುಡುಗಾಟದ ಹುಡುಗಿ, ಮೂವತ್ತೆಂಟನೇ ಚಲನಚಿತ್ರ ಚಿರಂಜೀವಿ, ಮೂವತ್ತೊಂಬತ್ತನೇ ಚಲನಚಿತ್ರ ಸೂತ್ರದ ಗೊಂಬೆ, ನಲವತ್ತನೇ ಚಲನಚಿತ್ರ ದೇವರ ದುಡ್ಡು, ನಲವತ್ತೊಂದನೇ ಚಲನಚಿತ್ರ ಕಾಕನ ಕೋಟೆ, ನಲವತ್ತೆರಡನೇ ಚಲನಚಿತ್ರ ಪಾವನ ಗಂಗಾ, ನಲವತ್ತ್ಮೂರನೇ ಚಲನಚಿತ್ರ ಮಾಗಿಯ ಕನಸು, ನಲವತ್ನಾಲ್ಕನೇ ಚಲನಚಿತ್ರ ಶ್ರೀ ರೇಣುಕಾದೇವಿ ಮಹಾತ್ಮೆ, ನಲವತ್ತೈದನೇ ಚಲನಚಿತ್ರ ಗಂಡ ಹೆಂಡತಿ. ನಲವತ್ತಾರನೇ ಚಲನಚಿತ್ರ ತಾಯಿಗಿಂತ ದೇವರಿಲ್ಲ. ನಲವತ್ತೇಳನೇ ಚಲನಚಿತ್ರ ಧನಲಕ್ಷ್ಮಿ. ನಲವತ್ತೆಂಟನೇ ಚಲನಚಿತ್ರ ಮುಗ್ಧ ಮಾನವ. ನಲವತ್ತೊಂಬತ್ತನೇ ಚಲನಚಿತ್ರ ಶುಭಾಶಯ. ಐವತ್ತನೇ ಚಲನಚಿತ್ರ ಸಂಘರ್ಷ. ಐವತ್ತೊಂದನೇ ಚಲನಚಿತ್ರ ಮಧುರ ಸಂಗಮ. ಐವತ್ತೆರಡನೇ ಚಲನಚಿತ್ರ ವಸಂತಲಕ್ಷ್ಮಿ. ಐವತ್ತ್ಮೂರನೇ ಚಲನಚಿತ್ರ ಕಿಲಾಡಿ ಜೋಡಿ. ಐವತ್ನಾಲ್ಕನೇ ಚಲನಚಿತ್ರ ಮುಯಿಗೆ ಮುಯಿ. ಐವತ್ತೈದನೇ ಚಲನಚಿತ್ರ ಹಳ್ಳಿ ಐದ. ಐವತ್ತಾರನೇ ಚಲನಚಿತ್ರ ಬಲು ಅಪರೂಪ ನಮ್ ಜೋಡಿ. ಐವತ್ತೇಳನೇ ಚಲನಚಿತ್ರ ಹಾವಿನ ಹೆಜ್ಜೆ. ಐವತ್ತೆಂಟನೇ ಚಲನಚಿತ್ರ ಆಕ್ರಮಣ. ಐವತ್ತೊಂಬತ್ತನೇ ಚಲನಚಿತ್ರ ಧರ್ಮಸೆರೆ. ಅರವತ್ತನೇ ಚಲನಚಿತ್ರ ಪಕ್ಕಾ ಕಳ್ಳ. ಅರವತ್ತೊಂದನೇ ಚಲನಚಿತ್ರ ಪ್ರೀತಿ ಮಾಡು ತಮಾಷೆ ನೋಡು. ಅರವತ್ತೆರಡನೇ ಚಲನಚಿತ್ರ ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ. ಅರವತ್ತ್ಮೂರನೇ ಚಲನಚಿತ್ರ ಅದಲು ಬದಲು. ಅರವತ್ನಾಲ್ಕನೇ ಚಲನಚಿತ್ರ ಅಳಿಯ ದೇವರು. ಅರವತ್ತೈದನೇ ಚಲನಚಿತ್ರ ಸವತಿಯ ನೆರಳು. ಅರವತ್ತಾರನೇ ಚಲನಚಿತ್ರ ಮಂಜಿನ ತೆರೆ. ಅರವತ್ತೇಳನೇ ಚಲನಚಿತ್ರ ಶ್ರೀ ರಾಘವೇಂದ್ರ ವೈಭವ. ಅರವತ್ತೆಂಟನೇ ಚಲನಚಿತ್ರ ಹದ್ದಿನ ಕಣ್ಣು. ಅರವತ್ತೊಂಬತ್ತನೇ ಚಲನಚಿತ್ರ ಪಟ್ಟಣಕ್ಕೆ ಬಂದ ಪತ್ನಿಯರು. ಎಪ್ಪತ್ತನೇ ಚಲನಚಿತ್ರ ರಾಮ ಪರಶುರಾಮ. ಎಪ್ಪತ್ತೊಂದನೇ ಚಲನಚಿತ್ರ ಪಾಯಿಂಟ್ ಪರಿಮಳ. ಎಪ್ಪತ್ತೆರಡನೇ ಚಲನಚಿತ್ರ ಉಷಾ ಸ್ವಯಂವರ. ಎಪ್ಪತ್ತ್ಮೂರನೇ ಚಲನಚಿತ್ರ ಡ್ರೈವರ್ ಹನುಮಂತು. ಎಪ್ಪತ್ನಾಲ್ಕನೇ ಚಲನಚಿತ್ರ ಮಂಕುತಿಮ್ಮ. ಎಪ್ಪತ್ತೈದನೇ ಚಲನಚಿತ್ರ ಮಿಥುನ. ಎಪ್ಪತ್ತಾರನೇ ಚಲನಚಿತ್ರ ಕೂಡಿ ಬಾಳಿದರೆ ಸ್ವರ್ಗ ಸುಖ. ಎಪ್ಪತ್ತೇಳನೇ ಚಲನಚಿತ್ರ ಶಿಕಾರಿ. ಎಪ್ಪತ್ತೆಂಟನೇ ಚಲನಚಿತ್ರ ಏಟು ಎದಿರೇಟು. ಎಪ್ಪತ್ತೊಂಬತ್ತನೇ ಚಲನಚಿತ್ರ ಪ್ರೇಮ ಪಲ್ಲವಿ. ಎಂಬತ್ತನೇ ಚಲನಚಿತ್ರ ನಂಬರ್ ಐದು ಎಕ್ಕ. ಎಂಬತ್ತೊಂದನೇ ಚಲನಚಿತ್ರ ಪ್ರೇಮಾನುಬಂಧ. ಎಂಬತ್ತೆರಡನೇ ಚಲನಚಿತ್ರ ಅವಳಿ ಜವಳಿ. ಎಂಬತ್ತ್ಮೂರನೇ ಚಲನಚಿತ್ರ ಜೀವಕ್ಕೆ ಜೀವ. ಎಂಬತ್ನಾಲ್ಕನೇ ಚಲನಚಿತ್ರ ಬಂಗಾರದ ಮನೆ. ಎಂಬತ್ತೈದನೇ ಚಲನಚಿತ್ರ ಹೆಣ್ಣಿನ ಸೇಡು. ಎಂಬತ್ತಾರನೇ ಚಲನಚಿತ್ರ ಅದೃಷ್ಟವಂತ. ಎಂಬತ್ತೇಳನೇ ಚಲನಚಿತ್ರ ಗರುಡ ರೇಖೆ. ಎಂಬತ್ತೆಂಟನೇ ಚಲನಚಿತ್ರ ಟೋನಿ. ಎಂಬತ್ತೊಂಬತ್ತನೇ ಚಲನಚಿತ್ರ ಗುಣ ನೋಡಿ ಹೆಣ್ಣು ಕೊಡು. ತೊಂಬತ್ತನೇ ಚಲನಚಿತ್ರ ಹಾಸ್ಯರತ್ನ ರಾಮಕೃಷ್ಣ. ತೊಂಬತ್ತೊಂದನೇ ಚಲನಚಿತ್ರ ಮಾನಸ ಸರೋವರ. ತೊಂಬತ್ತೆರಡನೇ ಚಲನಚಿತ್ರ ಧರ್ಮ ದಾರಿ ತಪ್ಪಿತು. ತೊಂಬತ್ಮೂರನೇ ಚಲನಚಿತ್ರ ಸ್ನೇಹದ ಸಂಕೋಲೆ. ತೊಂಬತ್ನಾಲ್ಕನೇ ಚಲನಚಿತ್ರ ಚಂಡಿ ಚಾಮುಂಡಿ. ತೊಂಬತ್ತೈದನೇ ಚಲನಚಿತ್ರ ಆಕ್ರೋಶ. ತೊಂಬತ್ತಾರನೇ ಚಲನಚಿತ್ರ ಧರಣಿ ಮಂಡಲ ಮಧ್ಯದೊಳಗೆ.
ತೊಂಬತ್ತೇಳನೇ ಚಲನಚಿತ್ರ ಶ್ರೀ ನಂಜುಂಡೇಶ್ವರ ಮಹಿಮೆ, ತೊಂಬತ್ತೆಂಟನೇ ಚಲನಚಿತ್ರ ಚಲಿಸದ ಸಾಗರ, ತೊಂಬತ್ತೊಂಬತ್ತನೇ ಚಲನಚಿತ್ರ ಬಡ್ಡಿ ಬಂಗಾರಮ್ಮ, ನೂರನೇ ಚಲನಚಿತ್ರ ಎರಡು ರೇಖೆಗಳು, ನೂರ ಒಂದನೇ ಚಲನಚಿತ್ರ ಗಂಡು ಬೇರುಂಡ, ನೂರ ಎರಡನೇ ಚಲನಚಿತ್ರ ಸಮಯದ ಗೊಂಬೆ, ನೂರ ಮೂರನೇ ಚಲನಚಿತ್ರ ಪೂಜಾ ಫಲ, ನೂರ ನಾಲ್ಕನೇ ಚಲನಚಿತ್ರ ಪ್ರೀತಿ ವಾತ್ಸಲ್ಯ, ನೂರ ಐದನೇ ಚಲನಚಿತ್ರ ಶ್ರಾವಣ ಬಂತು, ನೂರ ಆರನೇ ಚಲನಚಿತ್ರ ಅಜ್ಞಾತವಾಸ, ನೂರ ಏಳನೇ ಚಲನಚಿತ್ರ ಯಾರಿವನು, ನೂರ ಎಂಟನೇ ಚಲನಚಿತ್ರ ಎಂಕ ಮಂಕ, ನೂರ ಒಂಬತ್ತನೇ ಚಲನಚಿತ್ರ ಸಿಡಿಲು, ನೂರ ಹತ್ತನೇ ಚಲನಚಿತ್ರ ಕುಂಕುಮ ತಂದ ಸೌಭಾಗ್ಯ, ನೂರ ಹನ್ನೊಂದನೇ ಚಲನಚಿತ್ರ ಮುಗಿಲ ಮಲ್ಲಿಗೆ, ನೂರ ಹನ್ನೆರಡನೇ ಚಲನಚಿತ್ರ ಸತಿ ಸಕ್ಕುಬಾಯಿ, ನೂರ ಹದಿಮೂರನೇ ಚಲನಚಿತ್ರ ಪವಿತ್ರ ಪಾಪಿ, ನೂರ ಹದಿನಾಲ್ಕನೇ ಚಲನಚಿತ್ರ ಮೌನಗೀತೆ, ನೂರ ಹದಿನೈದನೇ ಚಲನಚಿತ್ರ ನನ್ನವರು, ನೂರ ಹದಿನಾರನೇ ಚಲನಚಿತ್ರ ಸಾವಿರ ಸುಳ್ಳು, ನೂರ ಹದಿನೇಳನೇ ಚಲನಚಿತ್ರ ಅಪರಾಧಿ ನಾನಲ್ಲ, ನೂರ ಹದಿನೆಂಟನೇ ಚಲನಚಿತ್ರ ಬೆಟ್ಟದ ತಾಯಿ, ನೂರ ಹತ್ತೊಂಬತ್ತನೇ ಚಲನಚಿತ್ರ ಬೇಟೆ, ನೂರ ಇಪ್ಪತ್ತನೇ ಚಲನಚಿತ್ರ ನೆನಪಿನ ದೋಣಿ, ನೂರ ಇಪ್ಪತ್ತೊಂದನೇ ಚಲನಚಿತ್ರ ದಿಗ್ವಿಜಯ, ನೂರ ಇಪ್ಪತ್ತೆರಡನೇ ಚಲನಚಿತ್ರ ಡ್ಯಾನ್ಸ್ ರಾಜ ಡ್ಯಾನ್ಸ್, ನೂರ ಇಪ್ಪತ್ತ್ಮೂರನೇ ಚಲನಚಿತ್ರ ಹೃದಯ ಪಲ್ಲವಿ, ನೂರ ಇಪ್ಪತ್ತ್ನಾಲ್ಕನೇ ಚಲನಚಿತ್ರ ಮಾನಸ ವೀಣೆ, ನೂರ ಇಪ್ಪತ್ತೈದನೇ ಚಲನಚಿತ್ರ ಪೂರ್ಣಚಂದ್ರ, ನೂರ ಇಪ್ಪತ್ತಾರನೇ ಚಲನಚಿತ್ರ ಪ್ರೇಮಲೋಕ, ನೂರ ಇಪ್ಪತ್ತೇಳನೇ ಚಲನಚಿತ್ರ ಸಾಂಗ್ಲಿಯಾನ, ನೂರ ಇಪ್ಪತ್ತೆಂಟನೇ ಚಲನಚಿತ್ರ ಬಾಳೊಂದು ಭಾವಗೀತೆ, ನೂರ ಇಪ್ಪತ್ತೊಂಬತ್ತನೇ ಚಲನಚಿತ್ರ ವಿಜಯ ಖಡ್ಗ, ನೂರ ಮೂವತ್ತನೇ ಚಲನಚಿತ್ರ ಕೃಷ್ಣ ಮೆಚ್ಚಿದ ರಾಧೆ, ನೂರ ಮೂವತ್ತೊಂದನೇ ಚಲನಚಿತ್ರ ಮಾತೃವಾತ್ಸಲ್ಯ, ನೂರ ಮೂವತ್ತೆರಡನೇ ಚಲನಚಿತ್ರ ಪದ್ಮವ್ಯೂಹ, ನೂರ ಮೂವತ್ತ್ಮೂರನೇ ಚಲನಚಿತ್ರ ಇದು ಸಾಧ್ಯ, ನೂರ ಮೂವತ್ತ್ನಾಲ್ಕನೇ ಚಲನಚಿತ್ರ ಆನಂತರ, ನೂರ ಮೂವತ್ತೈದನೇ ಚಲನಚಿತ್ರ ಗಗನ, ನೂರ ಮೂವತ್ತಾರನೇ ಚಲನಚಿತ್ರ ಗಜಪತಿ ಗರ್ವಭಂಗ, ನೂರ ಮೂವತ್ತೇಳನೇ ಚಲನಚಿತ್ರ ಅದೇ ರಾಗ ಅದೇ ಹಾಡು, ನೂರ ಮೂವತ್ತೆಂಟನೇ ಚಲನಚಿತ್ರ ಗುರು, ನೂರ ಮೂವತ್ತೊಂಬತ್ತನೇ ಚಲನಚಿತ್ರ ನ್ಯಾಯಕ್ಕಾಗಿ ನಾನು, ನೂರ ನಲವತ್ತನೇ ಚಲನಚಿತ್ರ ಶರವೇಗದ ಸರದಾರ, ನೂರ ನಲವತ್ತೊಂದನೇ ಚಲನಚಿತ್ರ ಅಶ್ವಮೇಧ, ನೂರ ನಲವತ್ತೆರಡನೇ ಚಲನಚಿತ್ರ ಅಜಯ್ ವಿಜಯ್, ನೂರ ನಲವತ್ತ್ಮೂರನೇ ಚಲನಚಿತ್ರ ಮಹೇಶ್ವರ, ನೂರ ನಲವತ್ತ್ನಾಲ್ಕನೇ ಚಲನಚಿತ್ರ ಗರುಡಧ್ವಜ, ನೂರ ನಲವತ್ತೈದನೇ ಚಲನಚಿತ್ರ ತವರು ಮನೆ, ನೂರ ನಲವತ್ತಾರನೇ ಚಲನಚಿತ್ರ ಕಲಿಯುಗ ಭೀಮ, ನೂರ ನಲವತ್ತೇಳನೇ ಚಲನಚಿತ್ರ ಶಾಂತಿ ಕ್ರಾಂತಿ, ನೂರ ನಲವತ್ತೆಂಟನೇ ಚಲನಚಿತ್ರ ಅರಳಿದ ಹೂವುಗಳು, ನೂರ ನಲವತ್ತೊಂಬತ್ತನೇ ಚಲನಚಿತ್ರ ನವತಾರೆ, ನೂರ ಐವತ್ತನೇ ಚಲನಚಿತ್ರ ನೀನು ನಕ್ಕರೆ ಹಾಲು ಸಕ್ಕರೆ, ನೂರ ಐವತ್ತೊಂದನೇ ಚಲನಚಿತ್ರ ಎಸ್ ಪಿ ಭಾರ್ಗವಿ, ನೂರ ಐವತ್ತೆರಡನೇ ಚಲನಚಿತ್ರ ರೌಡಿ ಎಮ್ ಎಲ್ ಎ, ನೂರ ಐವತ್ತ್ಮೂರನೇ ಚಲನಚಿತ್ರ ಪೊಲೀಸ್ ಮತ್ತು ದಾದಾ, ನೂರ ಐವತ್ನಾಲ್ಕನೇ ಚಲನಚಿತ್ರ ಮಾಂಗಲ್ಯ, ನೂರ ಐವತ್ತೈದನೇ ಚಲನಚಿತ್ರ ತೇಜ, ನೂರ ಐವತ್ತಾರನೇ ಚಲನಚಿತ್ರ ಗೃಹಲಕ್ಷ್ಮಿ, ನೂರ ಐವತ್ತೇಳನೇ ಚಲನಚಿತ್ರ ಶ್ರೀರಾಮಚಂದ್ರ, ನೂರ ಐವತ್ತೆಂಟನೇ ಚಲನಚಿತ್ರ ಮಾಲಾಶ್ರೀ ಮಾಮಾಶ್ರೀ, ನೂರ ಐವತ್ತೊಂಬತ್ತನೇ ಚಲನಚಿತ್ರ ಮಿಡಿದ ಶ್ರುತಿ, ನೂರ ಅರವತ್ತನೇ ಚಲನಚಿತ್ರ ಪುರುಷೋತ್ತಮ, ನೂರ ಅರವತ್ತೊಂದನೇ ಚಲನಚಿತ್ರ ಜಯಂಕಾರ, ನೂರ ಅರವತ್ತೆರಡನೇ ಚಲನಚಿತ್ರ ಭರ್ಜರಿ ಗಂಡು, ನೂರ ಅರವತ್ತ್ಮೂರನೇ ಚಲನಚಿತ್ರ ಸೂರ್ಯೋದಯ, ನೂರ ಅರವತ್ತ್ನಾಲ್ಕನೇ ಚಲನಚಿತ್ರ ಹರಕೆಯ ಕುರಿ, ನೂರ ಅರವತ್ತೈದನೇ ಚಲನಚಿತ್ರ ವಿಕ್ರಮ್, ನೂರ ಅರವತ್ತಾರನೇ ಚಲನಚಿತ್ರ ಅಣ್ಣಯ್ಯ, ನೂರ ಅರವತ್ತೇಳನೇ ಚಲನಚಿತ್ರ ಭಗವಾನ್ ಶ್ರೀ ಸಾಯಿಬಾಬಾ, ನೂರ ಅರವತ್ತೆಂಟನೇ ಚಲನಚಿತ್ರ ಮಹೇಂದ್ರ ವರ್ಮ, ನೂರ ಅರವತ್ತೊಂಬತ್ತನೇ ಚಲನಚಿತ್ರ ಚಿನ್ನಾರಿ ಮುತ್ತ, ನೂರ ಎಪ್ಪತ್ತನೇ ಚಲನಚಿತ್ರ ಕರುಳಿನ ಕೂಗು, ನೂರ ಎಪ್ಪತ್ತೊಂದನೇ ಚಲನಚಿತ್ರ ಜಗಮೆಚ್ಚಿದ ಹುಡುಗ, ನೂರ ಎಪ್ಪತ್ತೆರಡನೇ ಚಲನಚಿತ್ರ ಅಂಗೈಲಿ ಅಪ್ಸರೆ, ನೂರ ಎಪ್ಪತ್ತ್ಮೂರನೇ ಚಲನಚಿತ್ರ ಕುಂಕುಮ ಭಾಗ್ಯ, ನೂರ ಎಪ್ಪತ್ನಾಲ್ಕನೇ ಚಲನಚಿತ್ರ ದಾಕ್ಷಾಯಿಣಿ, ನೂರ ಎಪ್ಪತ್ತೈದನೇ ಚಲನಚಿತ್ರ ಶಾಂಭವಿ, ನೂರ ಎಪ್ಪತ್ತಾರನೇ ಚಲನಚಿತ್ರ ಬೇಡಕೃಷ್ಣ ರಂಗಿನಾಟ, ನೂರ ಎಪ್ಪತ್ತೇಳನೇ ಚಲನಚಿತ್ರ ಇಂದ್ರನ ಗೆದ್ದ ನರೇಂದ್ರ, ನೂರ ಎಪ್ಪತ್ತೆಂಟನೇ ಚಲನಚಿತ್ರ ಶ್ರೀಗಂಧ, ನೂರ ಎಪ್ಪತ್ತೊಂಬತ್ತನೇ ಚಲನಚಿತ್ರ ಗಡಿಬಿಡಿ ಅಳಿಯ, ನೂರ ಎಂಬತ್ತನೇ ಚಲನಚಿತ್ರ ಮನ ಮಿಡಿಯಿತು, ನೂರ ಎಂಬತ್ತೊಂದನೇ ಚಲನಚಿತ್ರ ಅಣ್ಣಾವರ ಮಕ್ಕಳು, ನೂರ ಎಂಬತ್ತೆರಡನೇ ಚಲನಚಿತ್ರ ಪ್ರೇಮರಾಗ ಆಡುಗೆಳತಿ, ನೂರ ಎಂಬತ್ತ್ಮೂರನೇ ಚಲನಚಿತ್ರ ಮಿಸ್ಟರ್ ಪುಟ್ಸಾಮಿ, ನೂರ ಎಂಬತ್ನಾಲ್ಕನೇ ಚಲನಚಿತ್ರ ಜಗದೀಶ್ವರಿ, ನೂರ ಎಂಬತ್ತೈದನೇ ಚಲನಚಿತ್ರ ಸ್ವಾಸ್ತಿಕ್, ನೂರ ಎಂಬತ್ತಾರನೇ ಚಲನಚಿತ್ರ ಯಾರೇ ನೀ ಅಭಿಮಾನಿ, ನೂರ ಎಂಬತ್ತೇಳನೇ ಚಲನಚಿತ್ರ ದೇವರ ಮಗ, ನೂರ ಎಂಬತ್ತೆಂಟನೇ ಚಲನಚಿತ್ರ ನಕ್ಸಲೈಟ್, ನೂರ ಎಂಬತ್ತೊಂಬತ್ತನೇ ಚಲನಚಿತ್ರ ಪ್ರೀತ್ಸೆ, ನೂರ ತೊಂಬತ್ತನೇ ಚಲನಚಿತ್ರ ಯುವರಾಜ, ನೂರ ತೊಂಬತ್ತೊಂದನೇ ಚಲನಚಿತ್ರ ಪ್ರೇಮಕ್ಕೆ ಸೈ, ನೂರ ತೊಂಬತ್ತೆರಡನೇ ಚಲನಚಿತ್ರ ಚಂದು, ನೂರ ತೊಂಬತ್ತ್ಮೂರನೇ ಚಲನಚಿತ್ರ ದಮ್, ನೂರ ತೊಂಬತ್ನಾಲ್ಕನೇ ಚಲನಚಿತ್ರ ನಾಗರಾವು, ನೂರ ತೊಂಬತ್ತೈದನೇ ಚಲನಚಿತ್ರ ಮನಸ್ಸೆಲ್ಲ ನೀನೆ, ನೂರ ತೊಂಬತ್ತಾರನೇ ಚಲನಚಿತ್ರ ಹೃದಯವಂತ, ನೂರ ತೊಂಬತ್ತೇಳನೇ ಚಲನಚಿತ್ರ ಪೂರ್ವಾಪರ, ನೂರ ತೊಂಬತ್ತೆಂಟನೇ ಚಲನಚಿತ್ರ ನಲ್ಲ, ನೂರ ತೊಂಬತ್ತೊಂಬತ್ತನೇ ಚಲನಚಿತ್ರ ಸೈ, ಇನ್ನೂರನೇ ಚಲನಚಿತ್ರ ದತ್ತ, ಇನ್ನೂರ ಒಂದನೇ ಚಲನಚಿತ್ರ ಅಜಯ್, ಇನ್ನೂರ ಎರಡನೇ ಚಲನಚಿತ್ರ ಸಿರಿವಂತ, ಇನ್ನೂರ ಮೂರನೇ ಚಲನಚಿತ್ರ ಉಪ್ಪಿದಾದ ಎಂ ಬಿ ಬಿ ಎಸ್, ಇನ್ನೂರ ನಾಲ್ಕನೇ ಚಲನಚಿತ್ರ ಸತ್ಯ ಇನ್ ಲವ್, ಇನ್ನೂರ ಐದನೇ ಚಲನಚಿತ್ರ ಜೋಶ್, ಇನ್ನೂರ ಆರನೇ ಚಲನಚಿತ್ರ ರಾಮ್, ಇನ್ನೂರ ಏಳನೇ ಚಲನಚಿತ್ರ ಕಿಚ್ಚ ಹುಚ್ಚ, ಇನ್ನೂರ ಎಂಟನೇ ಚಲನಚಿತ್ರ ಪ್ರೇಮಚಂದ್ರಮ, ಇನ್ನೂರ ಒಂಬತ್ತನೇ ಚಲನಚಿತ್ರ ಭಾಗೀರಥಿ, ಇನ್ನೂರ ಹತ್ತನೇ ಚಲನಚಿತ್ರ ಅಂದರ್ ಬಹರ್, ಇನ್ನೂರ ಹನ್ನೊಂದನೇ ಚಲನಚಿತ್ರ ಚಂದ್ರ, ಇನ್ನೂರ ಹನ್ನೆರಡನೇ ಚಲನಚಿತ್ರ ಮಂದಹಾಸ, ಇನ್ನೂರ ಹದಿಮೂರನೇ ಚಲನಚಿತ್ರ ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ರಾಮಾಚಾರಿ, ಇನ್ನೂರ ಹದಿನಾಲ್ಕನೇ ಚಲನಚಿತ್ರ ಸುಳಿ, ಇನ್ನೂರ ಹದಿನೈದನೇ ಚಲನಚಿತ್ರ ಬಂಗಾರ ಸಣ್ಣ ಬಂಗಾರದ ಮನುಷ್ಯ, ಇನ್ನೂರ ಹದಿನಾರನೇ ಚಲನಚಿತ್ರ ಕುರುಕ್ಷೇತ್ರ, ಇನ್ನೂರ ಹದಿನೇಳನೇ ಚಲನಚಿತ್ರ ಗಾಳಿಪಟ ಭಾಗ ಎರಡು. ಇದಿಷ್ಟು ಫ್ರೆಂಡ್ಸ್ ಪ್ರಣಯರಾಜ ಶ್ರೀನಾಥ್ರವರು ನಟಿಸಿರುವ ಇನ್ನೂರ ಹದಿನೇಳು ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿಯಲ್ಲಿ ಯಾವುದಾದರೂ ಚಿತ್ರದ ಹೆಸರನ್ನು ಬಿಟ್ಟಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಬೇಕಾಗಿ ವಿನಂತಿ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯೊಂದಿಗೆ. ನಮಸ್ಕಾರ.